ಹಾಯ್, ಹಲೋ, ನಮಸ್ಕಾರ ಕರ್ನಾಟಕ ಎಲ್ಲರಿಗೂ. Welcome to my YouTube channel friends. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂದ್ರೆ, ಬೇರೆಯವರ ಒಂದು ವಿಡಿಯೋ ಡೌನ್ಲೋಡ್ ಮಾಡ್ಕೊಂಡು ಅದನ್ನು ಸ್ವಲ್ಪ ಎಡಿಟ್ ಮಾಡಿ ನಿಮ್ಮ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿ ನಿಮ್ಮ ಚಾನಲ್ನ ಸಬ್ಸ್ಕ್ರೈಬರ್ಸ್ ಹಾಗೂ ವ್ಯೂಸ್ ಹೇಗೆ ಪಡ್ಕೊಳ್ಳೋದು ಪೂರ್ತಿ ಡೀಟೇಲ್ಸ್ ತಿಳಿಸ್ಕೊಡ್ತೀನಿ. ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಯಾಕಂದ್ರೆ ನಾ ಯಾವುದೇ ವಿಡಿಯೋ ಹಾಕಿದ ತಕ್ಷಣ ನಿಮ್ಮ ನೋಟಿಫಿಕೇಶನ್ ಬರ್ತೈತಿ. ಹಾಗೆ ಒಂದು ಲೈಕ್ ಮಾಡಿ. ಈಗ ಸ್ಕ್ರೀನ್ ರೆಕಾರ್ಡ್ ಆನ್ ಆಗ್ತೈತಿ, ಅಲ್ಲಿ ನೋಡಿ ನೀವು ಮಾಡ್ಕೊಳ್ಳಿ.
ಗೂಗಲ್ನ ಓಪನ್ ಮಾಡ್ಕೊಳ್ಳಿ. ನೀವು ಗೂಗಲ್ ಓಪನ್ ಮಾಡ್ಕೊಂಡ ನಂತರ ನೀವೇನು ಮಾಡಬೇಕಪ್ಪ ಅಂದರೆ, ಇಲ್ಲಿ KWAI app download ಅಂತ ಸರ್ಚ್ ಮಾಡಿ. ಇಲ್ಲಿ ಫಸ್ಟಿಗೆ ಒಂದು ವೆಬ್ಸೈಟ್ ಬರುತ್ತೆ, ಆ ವೆಬ್ಸೈಟ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡ ನಂತರ ನೀವೇನು ಮಾಡಬೇಕಪ್ಪ ಅಂದರೆ, ಈ ಆ್ಯಪ್ನ ನೀವು ಡೌನ್ಲೋಡ್ ಮಾಡ್ಕೊಳ್ಳಿ. ನಾನು ಆಲ್ರೆಡಿ ಡೌನ್ಲೋಡ್ ಮಾಡ್ಕೊಂಡಿದ್ದೀನಿ. ಡೌನ್ಲೋಡ್ ಮಾಡ್ಕೊಂಡ ನಂತರ ನೀವು ಏನು ಮಾಡಬೇಕಪ್ಪ ಅಂದರೆ, ಇಲ್ಲಿ ನಿಮ್ಮ ಪ್ಲೇಸ್ಟೋರಿಗೆ ಹೋಗಿ ಇನ್ನೊಂದು ಆ್ಯಪ್ನ ಡೌನ್ಲೋಡ್ ಮಾಡ್ಕೋಬೇಕಾಗತ್ತೆ. ನೀವು ಸರ್ಚ್ ಬಾಕ್ಸಲ್ಲಿ KWAI video downloader ಅಂತ ಸರ್ಚ್ ಮಾಡಿ. ಈ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ ನೀವು. ನಾನು ಆಲ್ರೆಡಿ ಡೌನ್ಲೋಡ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಸೊ ಗೂಗಲಲ್ಲಿ ಒಂದು ನೀವು ಆ್ಯಪನ್ನು ಡೌನ್ಲೋಡ್ ಮಾಡಿದಂಥ ಆ್ಯಪನ್ನ ಓಪನ್ ಮಾಡ್ಕೊಳ್ಳಿ. ನಿಮ್ಮ ನಂಬರ್ನ ಹಾಕಿ, OTP ಹಾಕಿ ರಿಜಿಸ್ಟರ್ ಮಾಡ್ಕೊಳ್ಳಿ. ರಿಜಿಸ್ಟರ್ ಮಾಡಿದ ನಂತರ ವಿಡಿಯೋಗಳು ಬರ್ತವೆ. ರೀಲ್ಸಿಗೆ ಅವರು ಲೈಕ್ ಕೊಡ್ತಾ ಇರಿ. ಬೇರೆ ಬೇರೆ ವಿಡಿಯೋ ಒಂದು ಬರ್ತಾ ಇರ್ತವೆ. ಸೊ ಗೈಸ್, ಈಗ ಒಂದು ವಿಡಿಯೋ ಬರ್ತಾ ಇದೆ. ಈ ವಿಡಿಯೋನ ನಾನು ಡೌನ್ಲೋಡ್ ಮಾಡ್ಕೋಬೇಕು. ಡೌನ್ಲೋಡ್ ಮಾಡ್ಕೊಂಡು ಅದನ್ನು ಹೇಗೆ ಎಡಿಟ್ ಮಾಡಬೇಕಂತ ನಿಮ್ಗೆ ಹೇಳ್ತೀನಿ. ಇಲ್ಲಿ ಶೇರ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಕಾಪಿ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನೀವು ಏನು ಮಾಡಬೇಕಪ್ಪ ಅಂದ್ರೆ, ಇಲ್ಲಿ ನೀವು ಪ್ಲೇಸ್ಟೋರಲ್ಲಿ ಆ್ಯಪನ್ನು ಜಗಿರ್ತಾ ಅಂತ ಆ್ಯಪನ್ನ ಓಪನ್ ಮಾಡ್ಕೊಳ್ಳಿ. ನೀವು ಆ ಆ್ಯಪ್ನ ಓಪನ್ ಮಾಡ್ಕೊಂಡು ಲೋಡ್ ತಗೊಳ್ತಾ ಇದೆ, ಸ್ವಲ್ಪ ವೇಟ್ ಮಾಡಿ. ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿ. ಸೊ ಅದನ್ನು ಲಿಂಕನ್ನು ಕಾಪಿ ಮಾಡಿರ್ತೀರಲ್ಲ, ಇಲ್ಲಿ ಪೇಸ್ಟ್ ಮಾಡಿ, ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿ. ಒಂದು ಅಡ್ವರ್ಟೈಸ್ಮೆಂಟ್ ಬರುತ್ತೆ, ಆ್ಯಡ್ಸು. ಅದನ್ನು ಆ್ಯಡ್ಸ್ ನೋಡಿ ಡೌನ್ಲೋಡ್ ಆಗುತ್ತೆ. ಸೊ ನಾನು ಆ್ಯಡ್ಸ್ನ ನೋಡಿದ್ದೀನಿ, ಈಗ ವಿಡಿಯೋ ಡೌನ್ಲೋಡ್ ಆಗ್ತಾ ಇದೆ.
ನೀವು ಇಲ್ಲಿ ವಿಡಿಯೋ ಡೌನ್ಲೋಡ್ ಮಾಡ್ಕೊಂಡ ನಂತರ ನೀವು ಡೈರೆಕ್ಟ್ ಕೈನ್ ಮಾಸ್ಟರ್ನ ಓಪನ್ ಮಾಡ್ಕೊಳ್ಳಿ. ಸೊ ಫ್ರೆಂಡ್ಸ್, ವಿಡಿಯೋ ಡೌನ್ಲೋಡ್ ಆಗಿದೆ. ಈಗ ನಿಮ್ಮ ಒಂದು ಕೈನ್ ಮಾಸ್ಟರ್ನ ಓಪನ್ ಮಾಡ್ಕೋಬೇಕು ನೀವು.
ರೈಟ್ ಮೇಲೆ ಕ್ಲಿಕ್ ಮಾಡಿ. ಮಾಡಿದ ನಂತರ ನೀವು ಏನು ಮಾಡಬೇಕಪ್ಪ ಅಂದ್ರೆ, ನೀವು ವಿಡಿಯೋ ಡೌನ್ಲೋಡ್ ಮಾಡಿದ್ದು ವಿಡಿಯೋ ಇಲ್ಲಿ ಹಾಕೋಬೇಕಾಗತ್ತೆ. ಈ ವಿಡಿಯೋನ ಹಾಕೋತಾ ಇದ್ದೀನಿ. ನಿಮಗೆ ಎಷ್ಟು ಲೆಂತ್ ಬೇಕೋ ಅಷ್ಟು ಇದನ್ನು ಮಾಡ್ಕೊಳ್ಳಿ. ನಾನು ಒಂದು ಸೊ ಇಲ್ಲಿಗೆ ಒಂದು ಎಂಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದನ್ನು ನೀವು ಸೌಂಡನ್ನು ತೆಗಿಬೇಕು, ಎಲ್ಲ ಪೂರ್ತಿ ಆಫ್ ಮಾಡ್ಕೊಳ್ಳಿ ಸೌಂಡನ್ನು. ಇದನ್ನು ಸೌಂಡ್ ಮಾಡಿ ಇದನ್ನು ಫಿಲ್ಟರ್ನ ಸ್ವಲ್ಪ ಚೇಂಜ್ ಮಾಡ್ಕೊಳ್ಳಿ. ಫಿಲ್ಟ್ರ್ ಮಾಡ್ಕೋಬೇಕು, ಯಾಕಂದರೆ ಫಿಲ್ಟ್ರ್ ಮಾಡೋದು ಸ್ವಲ್ಪ ಫಿಲ್ಟ್ರ್ ಮಾಡ್ಕೊಂಡ್ರೆ ಅಂದರೆ ಸ್ವಲ್ಪ ಕಾಪಿರೈಟ್ಸ್ ಬರೋದಿಲ್ಲ ಸೌಂಡ ಮತ್ತೆಲ್ಲ ಇದು ಮಾಡ್ಕೋಬೇಕು. ನಾನು ಮಾಡಿದ್ದೀನಿ. ಇದಕ್ಕೆ ನೀವು ಈಗ ವಾಯ್ಸ್ ಡಬ್ ಮಾಡಬೇಕಾಗತ್ತೆ. ವಾಯ್ಸ್ ಡಬ್ ನಾವು ಮಾಡಿ ತೋರಿಸ್ತೀನಿ ಈಗ. ಸೊ ಒಂದು ನಿಮಿಷ ವಿಡಿಯೋ ಪ್ಲೇ ಮಾಡಿ ನೋಡಿ. ಸೊ ಇದಕ್ಕೆ ಏನು ಎಫೆಕ್ಟ್ ಕೊಡಬೇಕಂತ ನಾನು ನೋಡಿ ಹೇಳ್ತೀನಿ. ಏ ಸಕಾಶ ಇಳಿಸೋ, ಸಕಾಶ ಇಳಿಸೋ, ಸಕಾಶ ಇಳಿಸೋ, ಏ ಹೊಡೆದು ಇನ್ನೂ ಇಳಿಸೋ, ಸಕಾಶ ಇದನ್ನೂ ಹೊಡೆದು. ಏ ಸಕಾಶ. ಸೊ ಫ್ರೆಂಡ್ಸ್, ಈ ಥರ ನೀವು ವಿಡಿಯೋ ಎಡಿಟಿಂಗ್ ಮಾಡಬೇಕು. ಇದನ್ನು ನಾನು ಮಾಡಿದ್ದೀನಿ, ಅದನ್ನೊಂದು ಸ್ವಲ್ಪ ನೋಡ್ಕೊಂಬರ್ರಿ. ಏ ಸಕಾಶ ಇಳಿಸೋ, ಸಕಾಶ
ಹೊಡೆದು ಇನ್ನೂ ಇದನ್ನೂ ಹೊಡೆದೆವು. ಸೊ ಇದೇ ಥರ ನೀವು ಎಡಿಟ್ ಮಾಡಬೇಕು. ಇದನ್ನು ನಡ್ಬರ್ಕ ಸೌಂಡ್ ಎಫೆಕ್ಟ್ಸ್ ಹಾಕಬೇಕಾಗತ್ತೆ ನೀವು ಕಾಮಿಡಿವು. ನಾನು ಹಾಕ್ತೀನಿ ನೋಡಿ ಈಗ. ಮತ್ತು ಇನ್ನೊಂದು ಸೌಂಡ್ ಎಫೆಕ್ಟ್ ಹಾಕ್ತೀನಿ. ಇದನ್ನೊಂದು ಹಾಕ್ತೀನಿ. ಹೊಡೆದೆವು, ಇದನ್ನೂ ಹೊಡೆದೆವು. ವ್ಯಾಲ್ಯೂಮ್ ಜಾಸ್ತಿ ಆಗ್ತಾ ಇದೆ, ಇದನ್ನೊಂದು ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ ನೀವು. ಕಡಿಮೆ ಮಾಡ್ಕೊಂಡ ನಂತರ ನೀವೇನು ಮಾಡಬೇಕು, ಕ್ಲಿಕ್ ಮಾಡಿ ನೋಡಿ. ಹೊಡೆದೆವು, ಇದನ್ನೂ ಹೊಡೆದೆವು. ಸೊ ಇದೇ ರೀತಿ ನೀವು ಬೇರೆಯವರ ವಿಡಿಯೋ ಡೌನ್ಲೋಡ್ ಮಾಡ್ಕೊಂಡು ನಿಮ್ಮ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿ ಮಾನಿಟೈಸೇಷನ್ ಆನ್ ಮಾಡ್ಕೋಬೋದು. ನೀವು ಮಾಡಿ ನಿಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿ ಮಾನಿಟೈಸೇಷನ್ ಆನ್ ಮಾಡ್ಕೋಬೋದು. ನೀವು ಕಾಮಿಡಿ ಚಾನಲ್ ಮಾಡ್ಬೋದು. ಇದರಿಂದನೂ ಏನು ಕಾಪಿರೈಟ್ಸ್ ಏನೂ ಬರಲ್ಲ. ಅಪ್ಲೋಡ್ ಮಾಡಿ. ಇವತ್ತಿನ ವಿಡಿಯೋ ಮುಕ್ತಾಯ ಆಯಿತು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಟಾಟಾ, ಬಾಯ್ ಬಾಯ್.